ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಬೆಂಗಳೂರಿನ ವಿದ್ಯಾಸಂಸ್ಕಾರ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಗಡಿ ಪಟ್ಟಣದಲ್ಲಿ ಏಳು ದಿನಗಳ ಕಾಲ ಎನ್ಎಸ್ಎಸ್ ಶಿಬಿರವನ್ನು ನಡೆಸುತ್ತಿದ್ದಾರೆ. ಅದರಲ್ಲಿ ಪರಿಸರಕ್ಕೆ ಸಂಬಂಧಿಸಿದಂತೆ ವಿಚಾರ ಮಂಥನವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣ, ಪ್ರಾಣಿಪ್ರಿಯ ಧನಂಜಯ, ವಿದ್ಯಾಸಂಸ್ಕಾರ ಕಾಲೇಜಿನ ಸಿಇಒ ಡಾಕ್ಟರ್ ಸತೀಶ್, ಪ್ರಾಂಶುಪಾಲ ರಾಜೇಶ್, ಎನ್ಎಸ್ಎಸ್ನ ಅಧಿಕಾರಿ ವಿನಯ್, ಅರುಣ್ ಕುಮಾರ್, ರಂಗನಾಥ್, ವಿನೋದ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ, ಪೊರೆ ನೀನು ಎಂದೆಂದು ಕರುಣಾಳು ಬಾ ಬಂದು, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ.
ನಮ್ಮ ಪರಿಸರಕ್ಕೆ ನಾವು ಗಲೀಜನ್ನು ಮಾಡ್ತಾಯಿದ್ದೀವಿ ಮತ್ತು ಪ್ರತಿ ವರ್ಷ ಹದಿಮೂರು ಹೆಕ್ಟೇರ್ನಷ್ಟು ಅರಣ್ಯ ಪ್ರದೇಶವನ್ನು ಕಡಿತಾ ಇದ್ದೀವಿ. ಸೊ ಅಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ನಮ್ಮ ಕೈಯಲ್ಲಿ ಅದನ್ನು ತಡೆಗಟ್ಟಲಾಗಲಿಲ್ಲ ಅಂದರೂ ನಮ್ಮ ಚಿಕ್ಕ ಚಿಕ್ಕ ಬೆಳವಣಿಗೆಗಳು, ಚಿಕ್ಕ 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 ನಡೆಗಳು ಅದನ್ನು ನ ಕಡಿಮೆ ಮಾಡ್ಬೋದು. ನಾವು ವಿದ್ಯುತ್ ಉಳಿಸುವಂಥ ವಿಚಾರದಲ್ಲಾಗ್ಬೋದು, ನೀರಿನ ಬಳಕೆಯಲ್ಲಾಗ್ಬೋದು, ಅಥವಾ ನಾವು ಬಳಸುವಂಥ ಪ್ಲಾಸ್ಟಿಕ್ ಪದಾರ್ಥಗಳು, ಕೈಚೀಲಗಳಾಗ್ಬೋದು, ಅಥವಾ ನೀವು ಉಪಯೋಗಿಸುವಂಥ ವೆಹಿಕಲ್ಗಳಾಗ್ಬೋದು, ಅಥವಾ ಒಂದೊಂದು ದಿವಸ ಸಾರ್ವಜನಿಕ ವೆಹಿಕಲ್ ಬಳಸ್ಕೊಳ್ಳೋದ್ರಿಂದನೂ ಆ ವಿಚಾರವಾಗಿ ನಾವು ಗಮನ ಹರಿಸ್ಬೋದು. ಸೊ ಈ ವಿಚಾರ ಇಲ್ಲಿ ಸೇರಿರ್ತಕ್ಕಂಥ ಅದ್ಭುತವಾದ ಒಂದು ವಿಚಾರಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ ಇವತ್ತು. ನಿಮ್ಮ ಒಂದು ಒಂದು ಚಿಕ್ಕ ಚಿಕ್ಕ ನಡೆಗಳು ಮುಂದಿನ ದಿನಗಳಲ್ಲಿ ಈ ಪರಿಸರವನ್ನು ಸಂರಕ್ಷಣೆಯಲ್ಲಿ ನಿಮ್ಮ ಕೊಡುಗೆ ಅಪಾರವಾಗಿರಲಿ ಅಂತ ಹೇಳ್ತಾ.
ಆಕೆಯ ಬಲುಗೊಂಬೆ ಆಕೆ ಬಲು ದೊಡ್ಡೋಳು, ಕಾಳೂನೇ ಕರಿಮೆಣಸು ಬೆಳೆಯೋಳು ಭೂಮಮ್ಮಾನ, ಕಾಳೂನೇ ಕರಿಮೆಣಸು ಬೆಳೆಯೋಳು ಭೂಮಮ್ಮಾನ, ಆಕೆಯ ನೊಂದರುಗಳಿಗೆ ನೆನುದೇನು. ಪರಮ ಪವಿತ್ರಳು, ವಿಶ್ವವಂದನೀಯಳು, ಜಗಜ್ಜನನಿ ಭಾರತ ಮಾತೆಗೆ ಶಿರಬಾಗಿ ನಮಿಸುತ್ತೇನೆ. ವಿಜಯನಗರ ಸಾಮ್ರಾಜ್ಯದ ದಕ್ಷಿಣದ ಮಹಾಗಡಿಯಾಗಿತ್ತು. ಕೆಂಪೇಗೌಡ ವಂಶಜರ ಭುಜಬಲ ಪರಾಕ್ರಮದ ಮೇಲೆ ವಿಜಯನಗರ ಸಾಮ್ರಾಜ್ಯ ನಿಂತಿತ್ತು. ಮಹಾಗಡಿ ಕ್ರಮೇಣ ಮಾಗಡಿ ಆಯಿತು. ಈ ಮೂರು ಹೆಸರುಗಳಿಂದ ಪರಮ ಪವಿತ್ರವಾದಂಥ ಒಂದು ವ್ಯವಸ್ಥೆ ಇದೆ. ನಾವೀಗ ನೀವು ಬರುವಾಗ ನೋಡ್ಕೊಂಡು ಬರ್ತೀರಿ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮಾಗಡಿ. ಎಣಮಂಜಿ ಪುತ್ತೂರಿನಲ್ಲಿ, ಎಣಮಂಜಿ ಪುತ್ತೂರಿನಿಂದ ಕೆಂಪೇಗೌಡರ ವಂಶಜರು ಆವತಿಗೆ ಬರ್ತಾರೆ. ಆವತಿಯಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಯಲಹಂಕ, ಯಲಹಂಕದಿಂದ ಬೆಂಗಳೂರು, ಬೆಂಗಳೂರಿಂದ ಸಾವನದುರ್ಗ, ಸಾವನದುರ್ಗದಿಂದ ಮಾಗಡಿ, ಮಾಗಡಿಯಿಂದ ಭೈರವನದುರ್ಗ, ಭೈರವನದುರ್ಗದಿಂದ ಉತ್ತರಿದುರ್ಗ, ಉತ್ತರಿದುರ್ಗದಿಂದ ಕಬ್ಬಾಳು ದುರ್ಗಕ್ಕೆ ಅವರು ಆರು ಜನ ವಂಶಸ್ಥರು ಅಂತ್ಯ ಆಗುತ್ತೆ. ಪರಮ ಪವಿತ್ರವಾದಂಥ ರಾಜಸಂತತಿ ಇದು. ಭರತಖಂಡದ ಚರಿತ್ರೆಯಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ, ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ, ನೀವೆಲ್ಲ ಓದಿರ್ತೀರಿ. ಮೌರ್ಯ ಸಂತತಿ ಅಂತ ಹೆಸರು ಬರೋದಕ್ಕೆ ಹೆಣ್ಣು ಮಗು ನಾವೀಗ ರಿಂಗ್ ಹಾಕ್ಕೋತಾರೆ ಮುಗ್ಗೆ, ಮೊರ ಎನ್ನುವ ಆಯುಧವನ್ನು, ಆ ಆಭರಣವನ್ನು ಧರಿಸ್ತಾ ಇದ್ದಂಥ ಹೆಣ್ಣು ಮಕ್ಕಳ ಹೊಟ್ಟೆಯಲ್ಲಿ ಹುಟ್ಟಿದಂಥವ್ರನ್ನ ಮೌರ್ಯರು ಅಂತ ಕರೀತಾರೆ. ಮೌರ್ಯ ಸಂತತಿ ಅನನ್ಯವಾದಂಥ ಸಂತತಿ. ಕಾರಣ ಏನಂದರೆ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಜನಗಳಿಗೆ ಕರೆಯನ್ನು ಕೊಡ್ತಾನೆ, ನಾನು ನನ್ನ ಪತ್ನಿಯೊಂದಿಗೆ ಶಯನಗೃಹದಲ್ಲಿ ಮಲಗಿದ್ರೂ ಕೂಡ ನೀವು ಬಂದು ಬಾಗಿಲನ್ನು ತಟ್ಟಿ ನಿಮ್ಮ ನ್ಯಾಯವನ್ನು ಕೇಳ್ಬೋದು ಅಂತ ಹೇಳ್ತಾನೆ. ಇದು ಚರಿತ್ರೆಯಲ್ಲಿ ದಾಖಲೆ ಆಗಿರೋದು. ಅದೇ ಒಂದು ಸಿದ್ಧಾಂತವನ್ನು ಕೆಂಪೇಗೌಡ ವಂಶಜರು ರೂಢಿಸ್ಕೊಳ್ತಾರೆ. ಸಾವಿರದ ಐದುನೂರ ಮೂವತ್ತೇಳು ಬೆಂಗಳೂರು ನಿರ್ಮಾಣ ಹಿರಿಯ ಕೆಂಪೇಗೌಡರಿಂದ, ಸಾವಿರದ ಆರುನೂರ ಇಪ್ಪತ್ತೆಂಟು ರಣದುಲ್ಲಾ ಖಾನ್ ಬೆಂಗಳೂರಿಗೆ ದಾಳಿ ಮಾಡ್ತಾನೆ. ಅಲ್ಲಿಂದ ಸಾವನದುರ್ಗಕ್ಕೆ ಬರ್ತಾರೆ. ಇಮ್ಮಡಿ ಕೆಂಪೇಗೌಡರು ಎರಡನೇರು ಸಾವನದುರ್ಗಕ್ಕೆ ಬರ್ತಾರೆ. ಸಾವನದುರ್ಗ ಮತ್ತು ಮಾಗಡಿ ದುರ್ಗವನ್ನು ಆಳ್ತಾ ಇದ್ದಂಥ ತಳಾರಿ ಗಂಗಪ್ಪ ನಾಯಕನನ್ನು ಕೊಂದು ಮಾಗಡಿ ದುರ್ಗವನ್ನು ಇಮ್ಮಡಿ ಕೆಂಪೇಗೌಡರು ವಶಪಡಿಸ್ಕೊಳ್ತಾರೆ. ಈಗ ನಾವಿಲ್ಲಿ ಕೂತಿದ್ದೀವಲ್ಲ, ಈ ದೇವಸ್ಥಾನ ಸಾವಿರದ ಏಳ್ನೂರ ಹನ್ನೆರಡರಲ್ಲಿ ಮೂರನೇ ಕೆಂಪೇಗೌಡರು ಮುಮ್ಮಡಿ ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ದೇವಸ್ಥಾನ. ಇಲ್ಲಿ ಹಜಾರದಲ್ಲಿ ಮೂರು ತೊಲೆಗಳ ಮೇಲೆ ಶಾಸನ ಇದೆ. ದೇವಸ್ಥಾನದ ಶಿವಲಿಂಗದ ಹಿಂದಗಡೆನೂ ಒಳಗಡೆ ಶಾಸನ ಇದೆ. ಪರಮ ಪವಿತ್ರವಾಗಿರ್ತಕ್ಕಂಥ ದ್ರಾವಿಡ ಶೈಲಿಯ ಇವರು ವಿಜಯನಗರದ ಸಾಮಂತರಾದದ್ರಿಂದ ವಿಜಯನಗರದ ಚರಿತ್ರೆಯನ್ನೇ ಹೋಲುವಂತೆ ದೇಗುಲವನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ಸೋಮೇಶ್ವರ ಸ್ವಾಮಿ ಇದೆ, ಭ್ರಮರಾಂಬಿಕೆ ಅಮ್ಮನವರಿದ್ದಾರೆ, ನೃತ್ಯ ಮಂಟಪ ಇದೆ. ಅದು ಕೆಂಪೇಗೌಡರು ಕುಳಿತು ಸಭಾಂಗಣದಲ್ಲಿ ನ್ಯಾಯ ತೀರ್ಮಾನ ಮಾಡ್ತಾ ಇದ್ದಂಥ ಸ್ಥಳ ಅದು. ಇದು ಸಮಾಲೋಚನಾ ಮಂದಿರ, ರಾಜರು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿ ಸಚಿವರು ಗುಪ್ತವಾಗಿ ಸಮಾಲೋಚನೆ ಮಾಡ್ತಾ ಇದ್ದಂಥ ಸ್ಥಳ ಸೋಮೇಶ್ವರ ಸ್ವಾಮಿ ದೇವಸ್ಥಾನ. ಸೊ ನೆಕ್ಸ್ಟು ಇಲ್ಲಿನ ಪರಿಸರ ನೋಡಿ. ಮಾಗಡಿ ತಾಲೂಕಿದೆಯಲ್ಲ, ಮಾಗಡಿ ತಾಲೂಕಲ್ಲಿ ಅರ್ಕಾವತಿ, ಕಣ್ವ, ಕುಮುದ್ವತಿ ಮೂರು ನದಿಗಳು ಕೂಡ ಮಳೆಗಾಲದಲ್ಲಿ ಹರಿತದೆ. ಮೂರು ನದಿಗಳ ಸಂಗಮ ಭೂಮಿ ಮಾಗಡಿ. ಕೆಂಪೇಗೌಡರ ಪೂರ್ವಜರಿಂದಲೂ ಸಹ ಇಲ್ಲಿ ರೈತರು ಪ್ರಸಿದ್ಧವಾಗಿರ್ತಕ್ಕಂಥ ಅವರೆಕಾಳು, ರಾಗಿ ಬೆಳೀತಕ್ಕಂಥ ಕ್ಷೇತ್ರ ಇದು. ನೋಡಿ, ಉತ್ತರದಲ್ಲಿ ಶಿವಗಂಗೆಯಿಂದ ದಕ್ಷಿಣದಲ್ಲಿ ಸಿದ್ದೇದೇವರ ಬೆಟ್ಟದವರೆಗೂ ಕೂಡ ಮಾಗಡಿ ತಾಲೂಕು ವ್ಯಾಪಿಸಿದೆ. ಒಂದು ಲಕ್ಷದ ತೊಂಬತ್ತೆರಡು ಸಾವಿರ ಒಂದು ಹೆಕ್ಟೇರ್ನಷ್ಟು ಪ್ರದೇಶ ಇದೆ. ರೈತರೇ ಹೆಚ್ಚು ಅವರೆಕಾಳು, ರಾಗಿ ಬೆಳೀತಕ್ಕಂಥದ್ದು. ಮತ್ತು ತಿಪ್ಕೊಂಡನಹಳ್ಳಿ ಜಲಾಶಯ ಇದೆಯಲ್ಲ, ನಾಲ್ವಲಿ ಕೃಷ್ಣರಾಜ ಒಡೆಯರ ತಂದೆ ದೊಡ್ಡ ಚಾಮರಾಜ ಒಡೆಯರ ಹೆಸರಿನಲ್ಲಿ ಲಕ್ಷ್ಮೀ ಅಮ್ಮಣ್ಣಿಯವರ ಸಹ ಕಾಲದಲ್ಲಿ ನಿರ್ಮಾಣ ಆಗ್ತಕ್ಕಂಥದ್ದು ಚಾಮರಾಜ ಸಾಗರ ಜಲಾಶಯ ಅಂತ ನಮಗೆ ಸೇರಿದ್ದು. ಅಲ್ಲಿಂದ ಮುಂದೆ ಹೋದರೆ ದೇವರಾಜ ಇವರು ರಾಮಕೃಷ್ಣ ಹೆಗಡೆಯವ್ರ ಕಾಲದಲ್ಲಿ ಮಂಚನಬೆಲೆ ಜಲಾಶಯ ನಿರ್ಮಾಣ ಆಗುತ್ತೆ. ಅರ್ಕಾವತಿ ನದಿ ಕೂಡುತ್ತಲ್ಲಿ, ಕಣ್ವ, ಅರ್ಕಾವತಿ, ಕುಮುದ್ವತಿ ಮೂರು ಕೂಡೋ ಜಾಗವನ್ನು ಕೂಟ್ಲು ಅಂತ ಕರೀತಾರೆ. ಅಲ್ಲಿ ಚಾಮರಾಜ ಸಾಗರ ಜಲಾಶಯವನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿಂದ ಸ್ವಲ್ಪ ಕೆಳಗಡೆ ಹೋದರೆ ಮಂಚನಬೆಲೆ ಜಲಾಶಯವನ್ನು ರಾಮಕೃಷ್ಣ ಹೆಗಡೆಯವ್ರ ಕಾಲದಲ್ಲಿ ನಿರ್ಮಾಣ ಮಾಡಿದರು. ಹಾಗೆ ಸ್ವಲ್ಪ ಮುಂದೆ ಹೋದರೆ ಎತ್ತಿನ ಮನೆ ಗುಲ್ಗಂಜಿ ಗುಡ್ಡ ಅಂತ ಇದೆ, ಅಲ್ಲಿ ಒಂದು ಮೂರು ಜಲಾಶಯ ಇದೆ. ಮೂರು ಜಲಾಶಯಗಳಿವೆ, ಇನ್ನೂರ ಎಂಬತ್ತಾರು ಕೆರೆಗಳಿವೆ. ಪರಿಸರ ಇದೆಯಲ್ಲ, ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಕರ್ನಲ್ ಬ್ರಾನ್ಫೀಲ್ ಅಂತೇಳಿ ಸಾವಂದುರ್ಗಕ್ಕೆ ಭೇಟಿ ಕೊಡ್ತಾನೆ. ಅವನು ಪ್ರವಾಸಿಗ, ಪ್ರವಾಸಿ ಕಥನದಲ್ಲಿ ಬರೀತಾನೆ. ಅಲ್ಲಿ ಇಟ್ಟಿಗೆ ಬೈಲೆಲ್ಲ ಇತ್ತು, ಸ್ಮಾರಕಗಳೆಲ್ಲ ಇತ್ತು ಅಂತ ಹೇಳ್ಕೊಳ್ತಾನೆ. ಅದು ಪ್ರಾಗ್ ಪ್ರಾಗೈತಿಹಾಸಿಕ ನೆಲೆಗಳಿತ್ತು ಅಂತ ಬರ್ಕೊಂಡಿದ್ದಾನೆ, ಸಂತೋಷ. ಅದ್ರ ಜೊತೆಗೆ ಅವನು ದಾಖಲೆ ಮಾಡ್ತಕ್ಕಂಥದ್ದು ಖಗ, ಮೃಗ, ಮಿಗ, ಸಸ್ಯ ಸಂಕುಲ, ಪ್ರಾಣಿ ಸಂಕುಲ ಸಮೃದ್ಧವಾಗಿದೆ. ಸಾವಂದುರ್ಗ ಹತ್ತು ಸಾವಿರದ ಎಂಟುನೂರು ಎಕರೆ ಜಮೀನಿದ್ದದ್ದು ಇವತ್ತು ಆರು ಸಾವಿರ ಎಕರೆಗೆ ಬಂದಿದೆ. ಅರಣ್ಯ ಪ್ರದೇಶ ಇದು, ಏನು ಕಾಯ್ದಿಟ್ಟ ಅರಣ್ಯ ಪ್ರದೇಶ, ಅಭಯಾರಣ್ಯ ಅಂತಾರೆ. ಅವನು ಬರೆಯುವ ಕಿಂಕಾರಣ್ಯ ಅಂತ ಬರೀತಾನೆ, ಅಂದರೆ ಅರಣ್ಯದೊಳಗೆ ನಾವು ಹೋಗೋಕೆ ಆಗಲ್ಲಪ್ಪ ಅಂತ. ಇವತ್ತಿಗೂ ಕೂಡ ಸಾವಂದುರ್ಗ ಅರಣ್ಯದಲ್ಲಿ ಕಾಡಾನೆಗಳಿದೆ, ಚಿರತೆ ಇದೆ, ಸೀಳ್ನಾಯಿ ಅಂತಾರೆ ಈ ಕಡೆ, ಮತ್ತು ಕರಡಿ ಇದೆ, ನವಿಲುಗಳಿದೆ, ವಿಷಪೂರಿತ ಹಾವುಗಳಿದೆ. ಮತ್ತು ಅರಣ್ಯ ಪ್ರದೇಶಕ್ಕೆ ಮಲೇಷಿಯಾದವರೆಲ್ಲ ಬಂದಿದ್ರು ಸಾವಂದುರ್ಗಕ್ಕೆ. ವಿಪರೀತ ಸಸ್ಯ ಸಂಕುಲ ಅರಣ್ಯ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು ಔಷಧಿ ಗಿಡಮೂಲಿಕಾ ಸಸ್ಯಗಳಿವೆ. ನಂತರ ಕೆನ್ನತ್ ಆಂಡರ್ಸನ್ ಅಂತಕ್ಕಂಥ ಪ್ರವಾಸಿಗ ನಮ್ಮ ಸಾವಂದುರ್ಗದ ಬಗ್ಗೆ ದಾಖಲೆ ಮಾಡಿದ್ದಾನೆ. ಆ ಆ ದಾಖಲೆಯನ್ನು ತೆಗೆದುಕೊಂಡು ಪೂರ್ಣಚಂದ್ರ ತೇಜಸ್ವಿಯವರು ಮಾಗಡಿ ಚಿರತೆ ಮತ್ತು ಮುನಿಸ್ವಾಮಿ ಅಂತ ಒಂದು ಕೃತಿಯನ್ನು ಬರೆದಿದ್ದಾರೆ. ಅರಣ್ಯ ಪ್ರದೇಶದ ಬಗ್ಗೆ, ಗಿಡಗಳ ಬಗ್ಗೆ ಹೆಚ್ಚಾಗಿ ಸಾವಂದುರ್ಗ ಅರಣ್ಯ ಪ್ರದೇಶದಲ್ಲಿ. ಮತ್ತು ನಮ್ಮ ಮಾಗಡಿ ಗುರುದೇವನ್ನವರು ಕೂಡ ಸಸ್ಯ ಸಂಕುಲದ ಬಗ್ಗೆ, ಪ್ರಾಣಿ ಸಂಕುಲದ ಬಗ್ಗೆ, ಪರಿಸರದ ಬಗ್ಗೆ ಒಳ್ಳೆ ಕೃತಿ ಬರೆದಿದ್ದಾರೆ, ಮಾಗಡಿ ಔಷಧಿ ಸಸ್ಯಗಳು ಅಂತ. ಸಾವಂದುರ್ಗ ಅರಣ್ಯ ಪ್ರದೇಶ ಸ್ವಲ್ಪ ಉಳಿದಿದೆ, ಬಂಟ್ರಕುಪ್ಪೆ ಅರಣ್ಯ ಪ್ರದೇಶ ಇದೆ, ಸಿದ್ದೇದೇವ್ರ ಬೆಟ್ಟ ಇದೆ, ಮತ್ತು ಸೀಗೆಕುಪ್ಪೆ ಇದೆ, ತಟವಾಳ ಅರಣ್ಯ ಇದೆ. ಆ ಕಡೆ ಹೋದರೆ ಶಿವಗಂಗೆ ತಪ್ಪಲಲ್ಲಿರ್ತಕ್ಕಂಥ ಶ್ರೀರ ಶ್ರೀಗಿರಿಪುರ ಅಂತ ಕರೀತಾರೆ. ಇಲ್ಲೆಲ್ಲ ಸ್ವಲ್ಪ ಕಾಡು ಉಳ್ಕೊಂಡಿದೆ. ವೈರುಧ್ಯ ಏನಂದರೆ, ಬೆಂಗಳೂರು ಸಮೀಪ ಇದೆಯಲ್ಲ, ಬೆಂಗಳೂರು ಯಾವಾಗಲೂ ಆಲದ ಮರದ ನೆರಳಲ್ಲಿ ಏನು ಬೆಳೆಯಲ್ಲ ಅಂತಾರೆ. ಬೆಂಗಳೂರು ಸಮೀಪ ಇರೋದ್ರಿಂದ ನಮಗೆ ಸವಲತ್ತುಗಳಿಲ್ಲ.
ಮಗುವಿಗೆ ಒಂದು ಸಸಿ, ಮನೆಗೊಂದು ಮಗು, ಮಗುವಿಗೆ ಒಂದು ಸಸಿ ಅಂತೇಳಿ ಜಗದ್ಗುರು ಬಾಲಗಂಗಾಧರ ಶ್ರೀಗಳು ಕೋಟಿ ಸಸಿ ಯಜ್ಞವನ್ನು ಮಾಡಿದ್ರು, ಇಲ್ಲಿ ಆರಂಭಿಸಿದರು. ಅದು ಸ್ವಲ್ಪ ದಿನ ನಡೀತು, ಆಮೇಲೆ ಕಡಿಮೆ ಆಯಿತು. ಸೊ ಜನಸಾಮಾನ್ಯರಲ್ಲೂ ಎಲ್ಲರಲ್ಲೂ ಕೂಡ ನಮ್ಮ ಮನೆ ನೋಡಿದ್ವಿ ಕೋವಿಡ್ ಸಮಯದಲ್ಲಿ ಎಷ್ಟೊಂದು ಆಮ್ಲಜನಕಕ್ಕೆ ಎಷ್ಟು ಬೇಡಿಕೆ ಇತ್ತು ಅಂತ. ಮನೆ ಒಳಗಡೆ, ಮನಸ್ಸಿನ ಒಳಗೆ ಪರಿಸರ ಸಂರಕ್ಷಣೆ ಮಾಡ್ತಕ್ಕಂಥ ಪ್ರತಿಜ್ಞೆ ಬಂದಾಗ ನಾವು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ಚೆನ್ನಾಗಿ ಓದ್ರಿ, ಇಷ್ಟಪಟ್ಟು ಓದ್ರಿ, ಕಷ್ಟಪಟ್ಟು ಓದ್ರಿ. ನೋಡಿ, ಇವರೆಲ್ಲರೂ ನಿಮ್ಮ ಭವಿಷ್ಯವನ್ನು ರೂಪಿಸೋಕೆ ಬಂದಿದ್ದಾರೆ. ಕಷ್ಟಪಟ್ಟು ಓದಿದರೆ ನಾಳೆ ನೀವಿಲ್ಲಿರ್ತೀರಿ, ನಿಮ್ಮ ತಾಯಿ ತಂದೆಗೆ ಸಂತೋಷ ಆಗ್ತದೆ. ನೀವೆಷ್ಟೇ ದೊಡ್ಡವರಾಗ್ರಿ, ನಿಮ್ಮ ತಾಯಿ ತಂದೆ ಗುರುಗಳನ್ನು, ದೈವವನ್ನು ಮರಿಬೇಡಿ, ನಿಮ್ಮ ಪೂರ್ವಿಕರನ್ನು ಮರಿಬೇಡಿ, ಭೂಮಿಯನ್ನು ಮರಿಬೇಡಿ. ಭೂಮಿ ನೆಂಟುಬಿಟ್ರೆ ನಮಗೆ ನೆಂಟಿಲ್ಲ, ನಿಜವಾದ ತಾಯಿ ಭೂಮಮ್ಮನೆ.
ಯೋಜನೆ ಅದರ ಮುಖ್ಯ ಉದ್ದೇಶನೇ ನನಗಲ್ಲ ನಿನಗೆ ಅಂತೇಳಿ. ನನಗಲ್ಲ ನಿನಗೆ ಅಂದರೆ ಸಮಾಜಕ್ಕೋಸ್ಕರ, ಬೇರೆಯವ್ರಿಗೋಸ್ಕರ, ಯಾರು ಬಡವರಿದ್ದಾರೆ, ದೀನ ದಲಿತರಿದ್ದಾರೆ, ದೌರ್ಜನ್ಯಕ್ಕೊಳಗಾಗಿದ್ದಾರೆ, ದಮನಿತರಿದ್ದಾರೆ, ಧ್ವನಿ ಇಲ್ಲದೆ ಇರೋರಿದ್ದಾರೆ, ಪ್ರಕೃತಿ ಏನಿದೆ, ಸಮಾಜ ಎಲ್ಲವನ್ನೂ ಕೂಡ ಒಟ್ಟಾರೆ ವಿದ್ಯಾರ್ಥಿ ದಸೆಯಿಂದಲೇ ಕೂಡ ವಿದ್ಯೆಯ ಜೊತೆ ಜೊತೆಗೆ ಸಮಾಜವನ್ನು ಅರಿವನ್ನು ಮಾಡಿಕೊಂಡು ಮತ್ತೆ ಸಮಾಜವನ್ನು ತಿದ್ದಲಿಕ್ಕೆ ಏನೆಲ್ಲ ಕೈಂಕರ್ಯವನ್ನು ತಗೋಬೋದು ಅಂತ ಮಾನಸಿಕ ಸಿದ್ಧತೆಯನ್ನು ಮಾಡುವಂತಹ ಯೋಜನೆ ಕಾರ್ಯಕ್ರಮ ಯುವಜನತೆಯಿಂದಲೇ ಸಾಧ್ಯ ಅಂತೇಳಿ ಈ ಒಂದು ಯೋಜನೆ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ, ಸಮಾಜದ ಪಾಲ್ಗೊಳ್ಳುವಿಕೆಯಿಂದ, ಸಮಾಜದ ಸಹಭಾಗಿತ್ವದೊಂದಿಗೆ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಅಂತ ರೂಪುಗೊಂಡಿದ್ದಂತೆ. ಈ ಹಿನ್ನೆಲೆಯಲ್ಲಿ ನಮ್ಮ ವಿದ್ಯಾ ಸಂಸ್ಕಾರ ಸಂಸ್ಥೆ ಕಳೆದ ಹದಿಮೂರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದೆ. ಕರ್ನಾಟಕದ ನಮ್ಮ ಬೆಂಗಳೂರಿನ ಸುತ್ತಮುತ್ತಿನ ಬೇರೆ ಬೇರೆ ಭಾಗದಲ್ಲಿ, ಮಾಗಡಿಯಲ್ಲಿ ಇದು ನಮ್ಮದು ಎರಡನೇ ಕ್ಯಾಂಪ್. ಇದು ಎಂಟು ವರ್ಷದ ಇಂಚೆ ಇಲ್ಲಿ ಒಂದು ಕ್ಯಾಂಪನ್ನು ಮಾಡಿದ್ವಿ ಇದೇ ಸ್ಥಳದಲ್ಲಿ. ಇದೇ ಅದ್ಭುತವಾದಂತಹ ನಮಗೆ ಸ್ಪಂದನೆ ಮತ್ತು ಪ್ರತಿಸ್ಪಂದನೆ ಸಿಕ್ಕಿದಂಥದ್ದು. ಈಗ ಮತ್ತೆ ಎಂಟು ವರ್ಷದ ನಂತರ, ಕೊರೋನಾ ನಂತರ ಮತ್ತೆ ಹೊಸ ಬ್ಯಾಚ್ ಇಲ್ಲಿ ಬಂದಿರುವಂಥದ್ದು. ಇವತ್ತು ಬೆಳಗ್ಗೆ ಈ ಒಂದು ಏಳು ದಿನದ ಕ್ಯಾಂಪಲ್ಲಿ ಈ ಐದು ದಿನಗಳು ಪ್ರತಿದಿನವೂ ಒಂದೊಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವತ್ತು ಪರಿಸರ ಸಂರಕ್ಷಣೆ, ಬೆಳಗ್ಗೆ ಶ್ರಮದಾನದ ಒಂದು ಭಾಗವಾಗಿ ಎಲ್ಲ ನಮ್ಮ ವಿದ್ಯಾರ್ಥಿಗಳನ್ನು ಕೂಡ ಸುಮಾರು ಮುನ್ನೂರು ಮುನ್ನೂರಕ್ಕಿಂತ ಹೆಚ್ಚು ಮನೆಗಳನ್ನು ತಲುಪಿದ್ದಾರೆ. ಐನೂರನ್ನು ನಾವು ಟಾರ್ಗೆಟ್ ಕೊಟ್ಟಿದ್ವಿ, ಐನೂರು ತಲುಪಿದೀವಾ? ಐನೂರು ತಲುಪಿದೀವಾ? ಹ್ಞೂ ಒಟ್ಟು ಆರು ಗುಂಪುಗಳನ್ನು ಮಾಡ್ಕೊಂಡಿದ್ವಿ. ಒಂದು ಗುಂಪು ಊಟ ಉಪಚಾರವನ್ನು ನೋಡಿಕೊಂಡ್ರೆ ಐದು ಗುಂಪುಗಳು, ಒಂದೊಂದು ಗುಂಪು ಐ ಒಂದು ನೂರು ಮನೆಗಳನ್ನು ತಲುಪಬೇಕು. ನೂರು ಮನೆಯಲ್ಲಿ ಅವರ ಜೊತೆ ಮಾತಾಡಿ ಪರಿಸರದ ಬಗ್ಗೆ ಅವ್ರಿಗೆ ಅರಿವನ್ನು ಮೂಡಿಸ್ಬೇಕು ಅಂತ ಒಂದು ಟಾರ್ಗೆಟನ್ನು ಕೊಟ್ಟಿದ್ರು. ಅವ್ರ ಜೊತೆಗೆ ಉಪನ್ಯಾಸಕರು ಸೇರಿ ಐನೂರು ಮನೆಗಳನ್ನು ಇವತ್ತು ತಲುಪಿದ್ದಾರೆ. ಆ ಪರಿಸರ ಬಗ್ಗೆ ಏನೇನು ತಲುಪಿದ್ದಾರೆ ಅದೇ ದಿನ ಇವತ್ತು ಪರಿಸರದ ಬಗ್ಗೆ ಒಂದು ಮಾತಾಗಬೇಕು. ಹಿರಿಯರು ಏನು ಇದ್ರ ಬಗ್ಗೆ ಅನುಭವಿಸಿದ್ದಾರೆ, ಅನುಭವದ ವಾಣಿ ಆಗಬೇಕು.
ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ವಿಚಾರ ಮಂಥನ ಆಗಿದೆ. ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಇಲ್ಲಿ ಏನು ವಿಷಯಗಳನ್ನು ತಿಳ್ಕೊಂಡಿರ್ತಾರೆ ಸಮಾಜಕ್ಕೆ ತಲುಪಿಸೋವಂಥದ್ದು, ಸಮಾಜದಲ್ಲಿ ಏನೇನು ಕಂಡಿರ್ತಾರೆ ಮಕ್ಕಳುಗಳು ಅವುಗಳನ್ನು ನಮ್ಮೊಂದಿಗೆ ಸಂವಾದ ಮಾಡುವಂಥದ್ದು, ಒಟ್ಟಾರೆ ಒಂದು ಸಂವಾದದ ಮೂಲಕ ಚರ್ಚೆಯ ಮೂಲಕ ವಿಷಯ ಸಂಗ್ರಹವನ್ನು ಮಾಡಿಕೊಂಡು ಮನಸ್ಸಿನೊಳಗಡೆನೆ ಒಂದು ಮಂಥನವನ್ನು ಆಗಿ ಹೊಸ ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ ನಾವೆಲ್ಲ ಹೇಗೆ ಪ್ರಯತ್ನ ಮಾಡ್ಬೋದು ಅನ್ನುವಂಥ ಅವಕಾಶವನ್ನು ಕಲ್ಪಿಸಿಕೊಡುವಂಥ ನಿಟ್ಟಿನಲ್ಲಿ ನಮ್ಮ ವಿಶ್ವ ನಮ್ಮ ಮಹಾವಿದ್ಯಾಲಯ ವಿದ್ಯಾಸಂಸ್ಕಾರ ಏನು ಕಾಲೇಜಿದೆ ಅದು ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಜೊತೆ ಸೇರಿ ಸರ್ಕಾರದ ಯೋಜನೆಗಳ ಜೊತೆ ಸೇರಿ ನಾವುಗಳು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಈ ಸಂದರ್ಭದಲ್ಲಿ ಶ್ರೀಯುತ ಮಾರಣ್ಣನವರು ಅವರ ಅಗಾಧವಾದಂಥ ವಿಚಾರಗಳೇನಿದೆಯಲ್ಲ, ಅವರ ಅನುಭವ ಇದೆಯಲ್ಲ, ಈ ಅನುಭವವನ್ನು ನಾವುಗಳು ಅವ್ರ ಕಡೆಯಿಂದ ಪಡೆದುಕೊಟ್ಕೋಬೇಕು. ಮಾನ್ಯ ಧನಂಜಯವರಾಗಿರ್ಬೋದು, ಹಾಗೆ ಸಮಾಜದ ಜೊತೆ ಜೊತೆಗೆ ಓರೆ ಕೋರೆಗಳನ್ನು ತಿತ್ತಾ ಇರುವಂಥ ಜಿ ಟಿ ವಿ ವೆಂಕಟೇಶ್ವರ್ ಆಗಿರ್ಬೋದು, ಇವರೆಲ್ಲರ ಜೊತೆ ನಾವು ಇವರ ಅನುಭವವನ್ನು ಕತ್ಕೋಬೇಕು ಅಂತ. ಸೊ ಈ ರೀತಿಯಲ್ಲಿ ಸಮಯ ಪ್ರಜ್ಞೆ, ಒಂದು ಜವಾಬ್ದಾರಿ, ಒಂದು ಕಮಿಟ್ಮೆಂಟ್ ಅಂತ ಏನಿದೆ, ಇದು ವ್ಯಕ್ತಿತ್ವಗಳ ಲೈವ್ ಎಕ್ಸಾಂಪಲ್ ನಾನು ಹೇಳುವಂಥದ್ದು. ಯಾವುದೇ ಇತಿಹಾಸ ಪುರುಷರು ನೋಡಿ ಅಲ್ಲಿ ಅಲ್ಲಿ ಹಿಂಗೆ ಅವರಿಂದ ಇನ್ಸ್ಪಿರೇಷನ್ ತೊಗೊಳ್ಳಿ ಅನ್ನೋದಕ್ಕಿಂತ ಲೈವ್ ಎಕ್ಸಾಂಪಲ್ ನಮ್ಮ ಕಣ್ಮುಂದೆಗಳಿದೆ, ಜೀವಂತ ಉದಾಹರಣೆಗಳು. ಈ ಉದಾಹರಣೆಯನ್ನು ನಾವು ಅಳವಡಿಸ್ಕೊಂಡು ಬೆಳೆದ್ರೆ ಒಳ್ಳೆಯದಾಗುತ್ತೆ ಅಂಥೇಳಿ, ಹಾಗೆ ಸಂಸ್ಥೆಯ ಪರವಾಗಿ, ನಮ್ಮ ವಿದ್ಯಾಸಂಸ್ಕಾರ ಆಡಳಿತ ಮಂಡಳಿಯ ಪರವಾಗಿ, ಸಮಸ್ತ ವಿದ್ಯಾರ್ಥಿಗಳ ಪರವಾಗಿ ಸೊ ನಮ್ಮ ಒಂದು ಆಹ್ವಾನಕ್ಕೆ, ಪ್ರೀತಿಗೆ ತಾವು ಒಪ್ಪಿ ಬಂದಿದ್ದಕ್ಕೆ ತಮಗೆ, ಮಾನ್ಯ ಧನಂಜಯ ಅವರಿಗೆ, ವೆಂಕಟೇಶ್ ಸರ್ ಅವ್ರಿಗೆ, ಹಾಗೆ ಎಲ್ಲ ಮಾಗಡಿಯ ಜನತೆಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ನಿಮ್ಮ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೂ ಕೂಡ ಇರಬೇಕು, ಮಾರ್ಗದರ್ಶನವನ್ನು ಕೊಡಿ.
ಶೋಭಾರವ್ರು ನಮಸ್ತೆ.
ನಮಸ್ತೆ ಸರ್.
ಇವತ್ತು ನೀವು ಮಾಗಡಿ ಪಟ್ಟಣಕ್ಕೆ ಬಂದಿದ್ದೀರಾ ಎನ್ ಎಸ್ ಎಸ್ ಶಿಬಿರಾರ್ಥಿಗಳಾಗಿ.
ಹಾಂ
ಯಾವ ಕಾಲೇಜಿಂದ ಬಂದಿದ್ದೀರಾ? ಈ ಎನ್ ಎಸ್ ಎಸ್ ಅಲ್ಲಿ ನೀವೇನೆಲ್ಲ ಕಲ್ತ್ಕೊಂತೀರಾ?
ಸರ್, ನಾವು ಮಾಚೋಳಿ ಗೇಟಲ್ಲಿರುವಂತಹ ವಿದ್ಯಾಸಂಸ್ಕಾರ ಸಂಸ್ಥೆಯಿಂದ ಇಲ್ಲಿ ಬಂದಿದ್ದೀವಿ. ಎನ್ ಎಸ್ ಎಸ್ ಶಿಬಿರನ ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷನ ನ್ಯಾಷನಲ್ ಸ್ಪೆಷಲ್ ಕ್ಯಾಂಪಾಗಿ ಆಯೋಜಿಸ್ತಾರೆ ಎನ್ ಎಸ್ ಎಸ್ ಕ್ಯಾಂಪ್ನ. ಆದರೆ ಈ ವರ್ಷ ಮಾಗಡಿಲೇ ಮಾಡಬೇಕು ಅಂತ ನಮ್ಮ ಕಾಲೇಜಲ್ಲಿ ಎನ್ ಎಸ್ ಎಸ್ ತಂಡದಿಂದ ತೀರ್ಮಾನಿಸಿ ನಾವು ಅದಕ್ಕೋಸ್ಕರ ಮಾಗಡಿಗೆ ಬಂದಿದ್ದೀವಿ. ಸರ್, ನಮ್ಮ ಮಾಗಡಿಲಿ ಏನೇ ಒಂದು ಆ್ಯಕ್ಟಿವಿಟೀಸ್ ಇದ್ದರೂ ಸೋಮೇಶ್ವರ ಟೆಂಪಲ್ ಹತ್ರನೇ ಎಲ್ಲ ಆ್ಯಕ್ಟಿವಿಟೀಸ್ ಮಾಡ್ತೀವಿ ನಾವು. ಅದೇ ಉಳ್ಕೊಳೋದೆಲ್ಲ ಬೇರೆ ಪ್ಲೇಸಲ್ಲಿ ಉಳ್ಕೊಂಡಿದ್ದೀವಿ ಸರ್. ನಾವು ಎನ್ ಎಸ್ ಎಸ್ಗಲ್ಲಿ ನಾವು ಬಂದು ಎಷ್ಟೋ ವಿಚಾರಗಳನ್ನ ಕಲ್ತ್ಕೋತೀವಿ. ನಾವು ಆ್ಯಕ್ಚುಲಿ ನಿನ್ನೆ ಬಂದಿದ್ದು ಇಲ್ಲಿ. ನಿನ್ನೆ ಬಂದು ಫಸ್ಟು ನಾವು ಇಲ್ಲಿ ನಿನ್ನೆ ಆ್ಯಕ್ಟಿವಿಟೀಸ್ ಮಾಡ್ದೋ ಒಂದು, ಆಮೇಲೆ ಅಡುಗೆ ಎಲ್ಲ ನಾವೇ ಮಾಡ್ಕೋತೀವಿ. ನೆಕ್ಸ್ಟು ದಿನ ಒಂದೊಂದು ಕಾರ್ಯಕ್ರಮ ಇರುತ್ತೆ, ಮತ್ತು ಶ್ರಮದಾನ ಮಾಡ್ತೀವಿ. ಇವತ್ತು ಪರಿಸರ ಸಂರಕ್ಷಣೆ ಬಗ್ಗೆ ನಾವು ಶ್ರಮದಾನ ಮಾಡ್ದೋ, ಎಲ್ಲರ ಮನೆ ಮನೆಗೂ ಹೋಗಿ ಎಲ್ಲರಿಗೂ ಪರಿಸರದ ಅಂದರೆ ಪರಿಸರದ ಬಗ್ಗೆ ಜಾಗೃತಿನ ಮೂಡಿಸ್ದೋ. ಆಮೇಲೆ ದಿನ ಒಂದೊಂದು ಥರ ಆ್ಯಕ್ಟಿವಿಟೀಸ್ ಇರುತ್ತೆ. ಇವತ್ತು ಪರಿಸರ ಇದ್ದರೆ ನಾಳೆ ಆರೋಗ್ಯದ ಬಗ್ಗೆ ಇರುತ್ತೆ. ಈ ರೀತಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ನ ದಿನ ಮಾಡ್ತೀವಿ. ಆಮೇಲೆ ಸಂಜೆ ಆಯಿತು ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತೀವಿ. ನಾವು ಎನ್ ಎಸ್ ಎಸ್ಸಿಂದ ಸಾಕಷ್ಟು ಕಲ್ತಿದ್ದೀವಿ ಮತ್ತು ನಾವು ಕಲ್ತಿರೋದನ್ನ ಜನಗಳಿಗೆ ಮೂಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನಾವು ಮಾಗಡಿಗೆ ಬಂದಿದ್ದು ತುಂಬ ಖುಷಿ ಆಯಿತು.
ದಿಲೀಪ್ ನಮಸ್ತೆ.
ನಮಸ್ತೆ ಸರ್.
ತಾವು ಕೂಡ ಏನು ಎನ್ ಎಸ್ ಎಸ್ ಶಿಬಿರಾರ್ಥಿಗಳಾಗಿ ಬಂದಿದ್ದೀರಾ?
ಹಾಂ ಸರ್.
ಎನ್ ಎಸ್ ಎಸ್ ಅಲ್ಲಿ ಎನ್ ಎಸ್ ಎಸ್ ಅಂದರೆ ಏನು? ಎನ್ ಎಸ್ ಎಸ್ ಅಲ್ಲಿ ನೀವೇನು ಕಲ್ತ್ಕೊಂಡ್ರಿ?
ಸರ್, ನಾರ್ಮಲಾಗಿ ಎನ್ ಎಸ್ ಎಸ್ ಅಂತಂದರೆ ಅವ್ರು ಹೇಳ್ದಂಗೆ ಆ ಥರ ಅಂತಲ್ಲ. ಎನ್ ಎಸ್ ಎಸ್ ಅಂತಂದರೆ ನನ್ನ ಸರ್ ನಮ್ಮ ಸರ್ ಹೇಳೋರು C O sir, N S S ಅಂದರೆ ನಿತ್ಯ ಸಿದ್ಧಿಶಕ್ತಿ ಅಂತಂದರೆ ನಮ್ಮ ದಿನದ ದಿನಚರಿ. ಇವಾಗ ನಾವು ಸೇವಾ ಮನೋಭಾವನೆಯಲ್ಲಿ ನಾನು ಕಲ್ತ್ಕೊಂಡಿದ್ದೀನಿ ಅಂತಂದರೆ ಇವಾಗ ಎಷ್ಟೋ ಜನ ಹೊರಗಡೆಯಿಂದ ಬರ್ತಾರೆ, not me for you ಅಂದರೆ ನಮ್ಮಿಂದಲ್ಲ ನಿಮಗಾಗಿ. ನಾವು ಈ ಟೆಂಪಲ್ನ ನೋಡಿದ್ದೀವಿ ಸರ್. ನಾವು ಟೆಂಪಲ್ನ ಅಂದರೆ ಮೊದಲಿಂದ ಚೆನ್ನಾಗಿದೆ, ಬಟ್ ನಾವಿನ್ನೂ ಚೆನ್ನಾಗಿ ಇದು ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ವಿ. ಮತ್ತು ಇವತ್ತು ಪರಿಸರ ಸಂರಕ್ಷಣೆ ಅಂತಿತ್ತು, ಮನೆ ಮನೆಗೆ ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀವಿ. ದಿನ ಒಂದೊಂದು ಟಾಪಿಕ್ ಇಟ್ಕೊತೀವಿ. ಅದಕ್ಕಿಂತ ಮುಂಚೆ ನಾವು ಯಾ ನಮ್ಮ ಟೀಮ್ ಥರ ಮಾಡಿಕೊಂಡು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಿಕೊಂಡು ಯಾ ಇವತ್ತಿಂದು ಏನು ಮಾಡಬೇಕು ಮತ್ತು ನಾಳೆಗೆ ಏನು ಮಾಡಬೇಕು ಪ್ರೋಸೆಸಿಂಗ್ ಇದು ಮಾಡ್ಕೊತೀವಿ. ಅಡುಗೆ ಮಾಡ್ತಾರೆ ಅಂತ ಅವ್ರು ಹೇಳಿದ್ರು. ಅಡುಗೆ ಮನೇಲಿ ಮಾಡೋದಕ್ಕೂ ಇಲ್ಲಿ ಮಾಡೋಕ್ಕೂ ತುಂಬ ವ್ಯತ್ಯಾಸ ಸರ್. ಅಡುಗೆಯಲ್ಲಿ ನಾವು ಅಪ್ಪ ಅಮ್ಮ ಮಾಡಾಕ್ತಾರೆ, ಅಲ್ಲಿ ನಾವು ತಿಂತಿದ್ವಿ. ಇಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡ್ತೀವಿ. ಮತ್ತಂದರೆ ಏನೇ ಆದರೂ ಎಲ್ಲ ಲೀಡರ್ಶಿಪ್ ವಹಿಸ್ಕೊಂಡು ಮಾಡ್ತಾ ಇರ್ತಾರೆ, ಅದು ತುಂಬ ಖುಷಿ ಸರ್. ಮತ್ತು ನಮ್ಮ ಕಾಲೇಜಿಂದ ನಾವು ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದು ಮ್ಯಾಗ್ಲಿಲಿ ತುಂಬ ಒಂಥರ ಜನಗಳು ತುಂಬ ಸ್ವಲ್ಪ ಜನ ಸಪೋರ್ಟಿವ್ ಆಗಿದ್ದಾರೆ, ಮತ್ತು ಸ್ವಲ್ಪ ಜನ ಅಷ್ಟೊಂದು ರಿಯಾಕ್ಟ್ ಮಾಡಿಲ್ಲ ಅಂತಂದ್ರೂ ಇಲ್ಲಿರೋ ಪ ನೇಚರ್ಗೆ ಸರ್ ಎಲ್ಲ ಸಖತ್ತಾಗಿ ಹೆಲ್ಪ್ ಮಾಡ್ತಾಯಿದ್ದಾರೆ ಎಲ್ಲ ಕ್ಲೀನಾಗಿ. ಮತ್ತು ಎನ್ ಎಸ್ ಎಸ್ ಇಂದ ನಾನು ನಾನು ಮೇಯ್ನಾಗಿ ಏನು ಕಲ್ ಕಲ್ತ್ಕೊಂಡಿದ್ದೀನಪ್ಪ ಅಂತಂದರೆ ಸೇವಾ ಮನೋಭಾವನೆ ಕಲ್ತ್ಕೊತಾ ಇದ್ದೀನಿ. ಮತ್ತು ಎಲ್ಲ ಜೊತೆನೂ ಖುಷಿ ಖುಷಿಯಾಗಿ ನಗ್ನಗ್ತಾ ಮಾತಾಡ್ತಾ ಇದ್ದೀವಿ, ಎಲ್ಲರ ಜೊತೆನೂ ಇದಾಗಿ ನಡ್ಕೊತಾ ಇದೀವಿ ಸರ್. ಮತ್ತು ಇಲ್ಲಿ ಅವೇರ್ನೆಸ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಅಂತಂದರೆ ಒಂಥರ ಏನೋ ತಮಾಷೆಗಾಗಿ ಮಾಡ್ತಾ ಇರೋದಲ್ಲ. ನಾವು ನಾವು ಕ್ಯಾಂಪ್ನ ಇಷ್ಟು ಪ್ರತಿ ವರ್ಷಕ್ಕೂ ಮಾಡ್ತೀವಿ, ಬಟ್ ಪ್ರತಿ ವರ್ಷನೂ ಸಕ್ಸಸ್ ಆದಾಗ ಮುಂದಿನ ಸರಿ ಇನ್ನೂ ಚೆನ್ನಾಗಿ ಟ್ರೈ ಚೆನ್ನಾಗಿ ಒಂದು ಏನಾದರೂ ಒಂದು ಟ್ರೈ ಮಾಡೋಣ ಟ್ರೈ ಮಾಡೋಣ ಅನ್ನೋ ಒಂದೇ ಒಂದು ರೀಸನ್ ಇಟ್ಕೊಂಡು ನಾವು ಇಲ್ಲಿ ಪ್ರತಿ ಸರಿ ಕ್ಯಾಂಪಿಗೆ ಬರ್ತಿದ್ದೀವಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.